ಐಶು, ನನ್ ಜಾನೆ ಮನ್ ಐಶು. ಹ? ಅಯ್ಯೇ, ಈ ಹುಡುಗ, ಗಂಟೆ ಒಂಬತ್ತಾಯ್ತು, ಇವನು ಇನ್ನೂ ಮಲ್ಕೊಂಡಿದ್ದಾನಲ್ಲ. ಲೋ ರಾಜು, ಏಳು, ಎದ್ದೇಳು, ಶಾಲೆಗೆ ಹೋಗಲ್ಲನ? ಆ, ಗಂಟೆ ನೋಡು, ಒಂಬತ್ತು ಗಂಟೆ ಆಯ್ತು. ಯಾವಾಗ ಹೇಳ್ತೀಯಾ? ಆ, ಯಾವಾಗ ಬ್ರಷ್ ಮಾಡ್ತೀಯಾ? ಯಾವಾಗ ತಿಂಡಿ ಮಾಡ್ತೀಯಾ? ಶಾಲೆಗೆ ಯಾವಾಗ ಹೋಗ್ತೀಯಾ? ಏಳು, ಎದ್ದೇಳು Raju. No, no, Aishu, no. I I Aishu, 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 ಬಂಗಾರಿ, ನೀ ನನ್ನ ಬಂಗಾರಿ, ಬಂಗಾರಿ. ಐಶು, ಅದು ಐಶು, ಏನ್ ಗೊತ್ತ? ಐಶು, ಐಶು ಅಂತೆ, ಐಶು. ಯಾರ ಅವಳು? ಸುಪ್ನಾತಿ ಸುಬ್ಬಿ ಐಶು ಅಂತೆ. ಲೋ ರಾಜು, ಎದ್ದೇಳು. ಆ, ಏನ್ ಕನ್ಸು ನೋಡ್ತಾ ಇದೀಯಾ? ಯಾರದು ಐಶು? ಏಳು, ನಿನ್ಗೆ ಹೇಳ್ತಿರೋದು ನಾನು. ಏನ್ ನಿದ್ರೆ ಇವನಿಗೆ? ನಾನು ಅವಾಗಿಂದ ಆ ತರ ಕೂಗ್ತಾ ಇದ್ದೀನಿ, ಇವನಿಗೆ ಒಂಚೂರು ಜ್ಞಾಪಕನೇ ಇಲ್ಲ. ಲೋ ರಾಜು, ಏಳು. ಹ? ಅಮ್ಮ, ಅಮ್ಮ, ನೀನಿಲ್ಲಿ ಏನ್ ಮಾಡ್ತಾ ಇದೀಯ ಅಮ್ಮ? ಓ ಶಿಟ್, ಇದು ಕನ್ಸ? ಅಯ್ಯಯ್ಯೋ, ಓ ಮೈ ಗಾಡ್, ಶಿಟ್, ಏನ್ ಕನ್ಸು ನೋಡ್ದೆ ನಾನು. ಅಮ್ಮ, ಆ, ಏನಮ್ಮ ನೀನು, ಒಳ್ಳೆ ಮಜಾ ಬರ್ತಿತ್ತು ಗೊತ್ತಾ? ಆ, ಒಳ್ಳೆ ಕನ್ಸು ನೋಡ್ತಿದ್ದೆ ನಾನು, ಏ, ನೀನ್ ಬಂದು ನನಗೆ ಅಶ್ಶ, ನಿದ್ರೆ ಎಲ್ಲ ಹಾಳಾಯ್ತು ನಂದು. ಓಹೋ, ಇವ್ ನಿದ್ರೆ ಹಾಳಾತಂತೆ ನಿದ್ರೆ. ನನ್ ಮಗನೇ, ನಿನ್ಗೆ ನಾನು ಅವಾಗಿಂದ ಹೇಳ್ತಾ ಇದೀನಿ ಏಳು ಏಳು ಅಂತ. ಇವನ್ ನೋಡಿದ್ರೆ ಯಾರೋ ಐಶು ಐಶು ಅಂತ ಹಾಡು ಹಾಡ್ತಿದ್ದಾನೆ. ನನ್ನ ಮಗನೇ, ನಿನ್ಗೆ ನಿದ್ರೆಯಲ್ಲಿ ಕೂಡ ಮ್, ಬಾರಿಸ್ತೀನಿ ನೋಡಿ ಇವಾಗ. ಶಾಲೆಗೆ ಯಾರು ಹೋಗ್ತಾರನ? ಇವನಿಗೆ ಶಾಲೆಗೆ ಹೋಗು ಹೇಳಂತ ನಾನು ಎಬ್ಸಿದ್ರೆ ಇವ್ ನನ್ಗೆ ಆ, ನಿದ್ರೆ ಹಾಳಾಯ್ತು, ಯಾಕೆ ಎಬ್ಸಿದ್ದಮ್ಮ ಹಂಗಂತ ಹೇಳ್ತಾ ಇದ್ದಾನೆ ಇವನು. ಮುಸುಡಿ ಮೇಲೆ ಹಾಕ್ತೀನಿ ನೋಡ್. ಹೇಳು, ಬೇಗ ಮುಖ ತೊಳ್ಕೊಂಡು ಬಾ. ಆ, ಶಾಲೆ ಹೋಗ್ಬೇಕು, ಗಂಟೆ ನೋಡು, ಒಂಬತ್ತಾಯ್ತು.
ಅಜ್ಜಜ್ಜೋ, ಶಾಲೆಗ? ಇವತ್ತು ಶಾಲೆಗೆ ಹೋಗ್ಬೇಕಲ್ಲ, ನಾನು ಹೋಮ್ವರ್ಕೇ ಮಾಡಿಲ್ಲ. ಅಜ್ಜಜ್ಜು, ಏನ್ ಮಾಡೋದು ಇವಾಗ? ಆ, ಹ್ಞೂ ಹ್ಞೂ ಅಮ್ಮ, ಒಂದ್ ನಿಮಿಷ, ನಾನು ಬಾತ್ರೂಮ್ಗೆ ಹೋಗಿ ಬರ್ತೀನಿ. ಬಾತ್ರೂಮ್ಗೆ ಹೋಗಿ ಉಚ್ಚ ಮಾಡ್ಕೊಂಡು ಮುಖ ಎಲ್ಲ ತೊಳ್ಕೊಂಡು ಬರ್ತೀನಿ. ಬೇಗ ಬಂದೆ ಅಮ್ಮ. ನೀನು ನಾಷ್ಟ ಟೇಬಲ್ ಮಾಡಿ ಇಡು ಇಡು. ಬಂದೆ ಬಂದೆ ನಾನು, ಒಂದ್ ನಿಮಿಷ. ಇವನು ಇನ್ನು ಒಂದ್ ನಿಮಿಷ ಅಂತ ಹೇಳೋದ್ರಲ್ಲೇ ಇದ್ದಾನೆ. ನಡಿಯೋ ನಡಿಯೋ, ಬೇಗ ನಡಿಯೋ, ಹೋಗ್ ಬೇಗ ಹೋಗಿ ಬೇಗ ಬಾ, ಲೇಟ್ ಆಯ್ತಲ್ಲಿ. ಹ್ಮ್ ಹ್ಞೂ ಅಮ್ಮ, ಹೋದೆ. ಆ, ನೀನ್ ಬೇಗ ನಾಷ್ಟ ಇಡು ಅಮ್ಮ, ಬಂದೆ ನಾನು, ಒಂದೇ ಒಂದ್ ನಿಮಿಷ. ಹ್ಮ್ ಏನ್ ಮಾಡೋದ್ ನಾನು ಇವಾಗ? ಶಾಲೆಗೆ ಹೋಗ್ಬೇಕಂತೆ. ಹ್ಮ್, ನನ್ಗೆ ಆ, ಆ, ತುಂಬಾ ಹೆದರಿಕೆ ಆಗ್ತಿದೆ. ಆ ನಮ್ಮ ಬೋಳ ಮೇಷ್ಟ್ರು ಹೋಮ್ವರ್ಕ್ ಮಾಡ್ಕೊಂಡು ಬಂದಿಲ್ಲ ಅಂದ್ರೆ ಏನಿಲ್ಲ, ಆ ಆ, ಸರಿ ಹೊಡಿತಾರೆ ಅವರು. ಮತ್ತೆ ಶಾಲೆಯಿಂದ ಹೊರಗಾಕ್ತಾರೆ, ಪೇರೆಂಟ್ಸ್ಗೆ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಇಲ್ಲ, ನಾನು ಇವತ್ತು ಶಾಲೆಗೆ ಹೋಗಲ್ಲ. ಏನಾದ್ರೂ ಐಡಿಯಾ ಮಾಡ್ಬೇಕು ಇವಾಗ. ಏನ್ ಮಾಡ್ಲಿ? ಆ, ಅಮ್ಮನ ಹತ್ರ ಡೈರೆಕ್ಟ್ ಹೇಳಿದ್ರೆ ನನಗೆ ಶಾಲೆಗೆ ಕರ್ಕೊಂಡು ಹೋಗ್ತಾಳೆ. ಹೋಗಲ್ಲ ಅಂತ ಹೇಳಿದ್ರೆ ಏನಾದ್ರೂ ನಾಟಕ ಮಾಡ್ಬೇಕಲ್ಲ ಇವಾಗ. ಹಾ, ಐಡಿಯಾ! ನಾನು ಆ, ಹೊಟ್ಟೆ ನೋವು ಅಂತ ನಾಟಕ ಮಾಡ್ತೀನಿ. ಆ, ಈಗ ಇಲ್ಲಿಂದಾನೇ ಶಬ್ದ ಮಾಡ್ತೀನಿ. ಈ ಹುಡ್ಗ ಒಂದೇ ಒಂದ್ ನಿಮಿಷದಲ್ಲಿ ಬರ್ತಾನಂತ ಹೋಗಿದ್ದು, ಇನ್ನೂ ಬಂದಿಲ್ಲ ಇವನು. ಏ ರಾಜು, ಎಲ್ಲಿ ಹೋದ್ಯೋ? ಬಾರೋ ಬೇಗ, ಟೈಮ್ ಆಗ್ತಿದೆ. ನಾನು ತಿಂಡಿ ರೆಡಿ ಮಾಡಿದ್ದೀನಿ, ಬಾ ಬೇಗ, ತಿನ್ಕೊಂಡು ಬೇಗ ಹೋಗ್ ಶಾಲೆಗೆ. ರಾಜು! ಅ, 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 ಅಮ್ಮ! ಅ, ಅ, ಆ, ಅಯ್ಯಯ್ಯಯ್ಯೋ, ಆ, ಅಮ್ಮ! ಅ, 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 ಆಗ್ತಿಲ್ಲ ಕಣೆ ಅಮ್ಮ. ಆ, ಜೋರ್ ಹೊಟ್ಟೆ ನೋವು ಆಗ್ತಿದೆ ನನ್ಗೆ. ಆ, ಆ, ಜೋರ್ ಹೊಟ್ಟೆ ನೋವಾಗಿ ಬೇದಿ ಬಂದಂಗ ಆಗ್ತಿದೆ ಕಣೆ ಅಮ್ಮ. ಆದ್ರೆ ಬೇದಿ ಬರ್ತಿಲ್ಲ. ಆ, ಆ, ಅಯ್ಯಯ್ಯಯ್ಯೋ, ಅಮ್ಮ, ಆ, ತಡ್ಕೊಳಕಾಗ್ತಿಲ್ಲ ಕಣೆ. ಆ, ಜೋರ್ ಹೊಟ್ಟೆ ನೋವಾಗ್ತಿದೆ. ಆ. ಹಾ? ಅಯ್ಯಯ್ಯ, ಏನು ರಾಜು, ಇರ್ತಾ ಇರ್ತಾ ಏನಾಯ್ತು ನಿನ್ಗೆ? ಈಗ ಅಷ್ಟು ಚೆನ್ನಾಗಿದ್ದೀಯಲ್ಲ ನೀನು. ಆ, ಇವಾಗ ಏಳುವಾಗ ಏನು ಇರ್ಲಿಲ್ಲ, ಒಳ್ಳೆ ಆರಾಮಾಗಿ ಹೇಳ್ದ್ಯಾ. ಇವಾಗ ಬಾತ್ರೂಮ್ಗೆ ಹೋದ ತಕ್ಷಣ ಏನಾಯ್ತು ನಿನ್ಗೆ? ಆ? ಆ, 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 ನನ್ಗ್ ಗೊತ್ತಿಲ್ಲ ಕಣೆ ಅಮ್ಮ. ಆ, ಅಯ್ಯ, ಇದೇನು ಹೊಟ್ಟೆ ನೋವು ನನ್ಗೆ ಹೇಳಿ ಬರುತ್ತಾ? ಆ, ಆ, ಏಳುವಾಗ ಬರ್ತೀನಿ, ಬಾತ್ರೂಮ್ಗೆ ಹೋದ್ಮೇಲೆ ಬರ್ತೀನಿ ಅಂತ. ಆ, ಇವಾಗ ಜೋರು ಹೊಟ್ಟೆ ನೋವು ಆಗ್ತಿದೆಪ್ಪ. ಆ, ಏನ್ ಮಾಡೋದು? ಆ, ನೀನ್ ನನ್ಗೆ ಪ್ರಶ್ನೆ ಮಾಡಿದ್ರೆ ಅಯ್ಯಯ್ಯಯ್ಯೋ, ಆ, ತಡ್ಕೊಳಕಾಗ್ತಿಲ್ಲ ಕಣೆ ಅಮ್ಮ. ಆ, ಜೋರು ಹೊಟ್ಟೆ ನೋವಾಗ್ತಿದೆ. ಆ. ಅಯ್ಯೋ, ನನ್ ಚಿನ್ನ, ನನ್ ಬಂಗಾರ, ಲೋ ಮಗ ರಾಜು, ಏನಾಯ್ತು ನಿನ್ಗೆ? ರತ್ನ, ಆ, ಏನಾಯ್ತು ಹುಡುಗನಿಗೆ? ಏನ್ ತಿಂದಿದ್ದ ಇವನು? ಯಾಕೆ ಈ ತರ ಮಾಡ್ತಿದ್ದಾನೆ? ಬಾ, ಇವನಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ, ಬೇಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ. ಇವಾಗ ಎಲ್ಲ ಹೊಟ್ಟೆ ನೋವೆಲ್ಲ ಇಟ್ಕೋಬಾರ್ದು. ಆ, ಏನಾದ್ರೂ ಆಗಿದ್ರೆ ಬೇಗ ಡಾಕ್ಟರ್ಗೆ ತೋರಿಸ್ಬೇಕು. ಆ, ಆ, ರಾಜು ಬಾ ಮಗ, ಡಾಕ್ಟರ್ ಹತ್ರ ಹೋಗೋಣ ಬಾ. ಏನಜ್ಜಿ, ಡಾಕ್ಟರ್ ಹತ್ರನಾ? ಆ, ಬೇಡ ಬೇಡ ಬೇಡ, ಡಾಕ್ಟರ್ ಹತ್ರ ಬೇಡ ಅಜ್ಜಿ. ಹ್ಮ್ ನನ್ಗೆ ಹೆದರಿಕೆ ಆಗತ್ತೆ, ನಾನು ಹೋಗಲ್ಲ. ನನ್ಗೆ ಹೊಟ್ಟೆ ನೋವಾಗ್ತಾ ಇರೋದು. ಆ, ಅದು ಮೆಡಿಕಲ್ ಮೆಡಿಕಲ್ ಇಂದ ತಂದಿರೋದು ಟ್ಯಾಬ್ಲೆಟ್ ಇದೆ ಅಲ್ಲ, ನಾನು ಅದೇ ಟ್ಯಾಬ್ಲೆಟ್ ತಿಂತೀನಿ. ಆಮೇಲೆ ನನ್ಗೆ ಆಗ್ತಿಲ್ಲ, ನಾನು ಹೋಗಿ ಮಲ್ಕೊಳ್ತೀನಿ. ಆ ಹ್ಮ್ ಇದಕ್ಕೆ ಇದಕ್ಕೆ ನನ್ಗೆ ಕೋಪ ಬರೋದು. ನನ್ನ ಮಗನೇ, ದೊಡ್ಡವ್ರು ಹೇಳದ್ ಮಾತು ಕೇಳಲ್ಲ, ಏನಿಲ್ಲ ನೀನು. ಆಮೇಲೆ ಹೊಟ್ಟೆ ನೋವು ಆಯ್ತು, ಅದು ಆಯ್ತು, ಇದು ಆಯ್ತು ಅಂತ ಹೇಳ್ತೀಯ. ಆ, ಅಜ್ಜಿ ಏನು ಹೇಳಿದ್ರು ನಿನ್ಗೆ? ಆ, ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿದ್ರು. ಬಾ ನಡಿ, ಸೀದಾ ಹಾಸ್ಪಿಟಲ್ಗೆ ಹೋಗೋಣ ಬಾ. ಆ, ಆ, ಬೇಡ ಆ, ಬೇಡ ಕಣೆ ಅಮ್ಮ, ಹಾಸ್ಪಿಟಲ್ಗೆ ಹೋಗೋದು ಬೇಡ. ಆ, ಹಾಸ್ಪಿಟಲ್ಗೆ ಹೋಗಿದ್ರೆ ಮತ್ತೆ ಆ, ತುಂಬಾ ಖರ್ಚು ಕೂಡ ಆಗತ್ತೆ. ಆ, ಬೇಡ. ಹಾಸ್ಪಿಟಲ್ಗೆ ಹೋಗಿದ್ರೆ ಡಾಕ್ಟರ್ ಅದೇ ಟ್ಯಾಬ್ಲೆಟ್ ಕೊಡೋದು ಹೊಟ್ಟೆ ನೋವುದು. ಆ ಮನೆಯಲ್ಲಿ ಇದೆ ಅಲ್ಲ, ನಾನು ಅದೇ ತಿಂತೀನಿ. ಆ ನಿನ್ಗೆ ಇವಾಗ ಮಾಡ್ತೀನಿ ತಡಿ, ಹೇಳದ್ ಮಾತು ಕೇಳಲ್ಲ ಏನಿಲ್ಲ. ನೋಡಿಯೋ, ಸೀದಾ ಹಾಸ್ಪಿಟಲ್ಗೆ ಹೋಗೋಣ ಬಾ. ಆ, ಮತ್ತೆ ಶಾಲೆಗೆ ಕೂಡ ಹೋಗ್ಬೇಕು. ಈಗ ಹಾಸ್ಪಿಟಲ್ಗೆ ಹೋಗಿ ಆ ಡಾಕ್ಟರ್ಗೆ ತೋರಿಸ್ಕೊಂಡು ಅಲ್ಲಿಂದಾನೇ ಸೀದಾ ಶಾಲೆಗೆ ಹೋಗೋಣ ಬಾ. ಆ, ಏನಮ್ಮ ಶಾಲೆಗ? ಆ, ಏ- ಏನಮ್ಮ ನೀನು? ನಾನಿಲ್ಲಿ ಹೊಟ್ಟೆ ನೋವಾಗ್ತಾ ಇದೆ ಅಂತ ಆ, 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 ತಡ್ಕೊಳಕಾಗ್ತಿಲ್ಲ ಇಲ್ಲಿ, ನೀನ್ ನೋಡಿದ್ರೆ ಶಾಲೆಗೆ ಅಂತ ಹೇಳ್ತೀಯಲ್ಲ ಅಮ್ಮ. ಆ, ಆ, ಏನಮ್ಮ ನೀನು? ಆ, ಆಗಲ್ಲ ನನ್ಗೆ ಇಲ್ಲಿ, ನಾನು ಹೋಗಿ ಮಲ್ಕೊಳ್ತೀನಿ. ಏ ಹೌದೇ ರತ್ನ, ಪಾಪ ಅವನಿಗೆ ಜೋರ್ ಹೊಟ್ಟೆ ನೋವು, ಇವತ್ತು ಅವ್ನು ಶಾಲೆಗೆ ಹೋಗೋದು ಬೇಡ. ಆ, ಲೋ ಮಗ, ಆ, ರಾಜು, ಆ, ನ- ನೀನು ಇವತ್ತು ಶಾಲೆಗೆ ಹೋಗೋದು ಬೇಡ, ಹಾಸ್ಪಿಟಲ್ಗೆ ಹೋಗೋಣ ಬಾ. ಅಜ್ಜಜ್ಜ ಫ್ರೆಂಡ್ಸ್, ನನಗೆ ಹೊಟ್ಟೆ ನೋವಿಲ್ಲ ಏನೂ ಇಲ್ಲ, ನಾನು ಇವತ್ತು ಶಾಲೆಗೆ ಹೋಗ್ಬಾರ್ದು ಅಂತ ನಾಟಕ ಮಾಡಿದ್ದು. ಇಲ್ಲಿ ನೋಡಿದ್ರೆ ಈ ಸೀನ್ ಉಲ್ಟಾ ಆಗ್ತಿದೆ ಅಲ್ಲ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರಂತ ಹೇಳ್ತಿದ್ದಾರೆ. ಏನ್ ಮಾಡೋದು ನಾನು ಇವಾಗ? ಫ್ರೆಂಡ್ಸ್, ಹಾಸ್ಪಿಟಲ್ಗೆ ಹೋಗಿದ್ಮೇಲೆ ಏನಾಗತ್ತೆ, ನಾನು ಹೋಗ್ತೀನಿ ಇಲ್ವಾ ಏನಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ ಆಯ್ತಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಆ, ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.